ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ಇದು ತುಂಬ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಯಾಗಿರ್ತದೆ. ಪ್ರತಿಯೊಬ್ಬರು ಸಹಿತ, ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರು ಸಹಿತ ಈ ಒಂದು ಅಭಿಯಾನದಲ್ಲಿ ಪಾಲುಗೊಳ್ಳಲು ಒಂದು ಸುವರ್ಣ ಅವಕಾಶ ಅಂತಾನೆ ಹೇಳ್ತೇನೆ. ಈ ಪಾಲುಗೊಳ್ಳಲಿಕ್ಕೆ ಸುವರ್ಣ ಅವಕಾಶ ಕೊಟ್ಟಿರೋದು ನಮ್ಮ ಭಾರತ ಸರ್ಕಾರ ನೀರು ಮತ್ತು ನೈರ್ಮಲ್ಯ ಇಲಾಖೆಯಡಿ, ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿ ನಮ್ಮ ಪ್ರತಿಯೊಬ್ಬ ನಾಗರಿಕನಿಗೆ ತನ್ನದೇ ಆಗಿರ್ತಕ್ಕಂಥ ಹಕ್ಕನ್ನ, ನೈರ್ಮಲ್ಯವನ್ನ ಕಾಪಾಡ್ತಕ್ಕಂಥದ್ದು ಆಗಿರ್ತದೆ. ಈ ಒಂದು ಸೌಲಭ್ಯವನ್ನ ನಮ್ಮ ಸ್ವಚ್ಛ ಭಾರತ್ ಮಿಷನ್ ಯೋಜನೆಯು ಪ್ರತಿ ಒಂದು ಮನೆ ಮನೆಗೆ ಒಂದು ಶೌಚಾಲಯವನ್ನ ಕಟ್ಟಿಸಿಕೊಟ್ಟಿದೆ. ಇದೆಲ್ಲವೂ ಒಂದು ಶುಚಿತ್ವ ಮತ್ತು ನೈರ್ಮಲ್ಯ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾಗಿರುತ್ತದೆ. ಶುಚಿತ್ವ ಮತ್ತು ನೈರ್ಮಲ್ಯ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರತಿ ಒಂದು ಗ್ರಾಮದ ನೈರ್ಮಲ್ಯವನ್ನ ಕಾಪಾಡುವುದು ಮುಖ್ಯವಾಗಿರ್ತಕ್ಕಂಥ ಜವಾಬ್ದಾರಿ ಗ್ರಾಮ ಪಂಚಾಯತಿಯ ಜವಾಬ್ದಾರಿಯಾಗಿರ್ತದೆ. ಈ ಗ್ರಾಮ ಪಂಚಾಯತಿಯ ಜವಾಬ್ದಾರಿಯಲ್ಲಿ ನೈರ್ಮಲ್ಯವು ಒಂದಾಗಿರ್ತದೆ. ಈ ನೈರ್ಮಲ್ಯದ ಅಡಿಯಲ್ಲಿ ಬರ್ತಕ್ಕಂಥ ವಿಷಯಗಳು ಏನೇನಂತಂದ್ರೆ, ಪ್ರತಿ ಒಂದು ಮನೆಗೆ ಒಂದು ಶೌಚಾಲಯವನ್ನ ಕಟ್ಟಿಸಿಕೊಡಬೇಕು. ಹಾಗೆ ಪ್ರತಿಯೊಂದು ಮನೆಗೆ ಶೌಚಾಲಯವನ್ನು ಕಟ್ಟಿಸಿಕೊಟ್ಟಿದೆ ಈಗಾಗಲೇ ಮತ್ತು ಕಟ್ಟಿಸಿಕೊಡ್ತಾ ಇದೆ ಈಗಲೂ ಸಹಿತ. ಇನ್ನು ಯಾರಿಗಾದ್ರೂ ಬಿಟ್ಟಿರ್ತಕ್ಕಂಥವ್ರು, ಶೌಚಾಲಯ ಕಟ್ಟಿಸಿಕೊಳ್ಳಿಕ್ಕೆ ಅವಕಾಶ ಇರ್ತಕ್ಕಂಥವ್ರು, ನೀವು ಗ್ರಾಮ ಪಂಚಾಯತಿ ಹೋಗಿ ಅರ್ಜಿಯನ್ನು ಹಾಕಿ ನೀವು ಪ್ರೋತ್ಸಾಹ ಧನವನ್ನ ಪಡೆಯಬಹುದು. ಎಸ್ ಸಿ ಎಸ್ ಟಿಗಾದ್ರೆ ಇಪ್ಪತ್ತು ಸಾವಿರ, ಜನರಲ್ ಕ್ಯಾಸ್ಟ್ಗೆ ಆದ್ರೆ ಹನ್ನೆರಡು ಸಾವಿರ ಅನುದಾನ ಬರ್ತದೆ. ಓಕೆ, ನೆಕ್ಸ್ಟ್ ವೈಯಕ್ತಿಕ ಶುಚಿತ್ವವನ್ನು ಇಟ್ಟುಕೊಂಡು ಶೌಚಾಲಯವನ್ನು ಕಟ್ಟಿಸಿಕೊಟ್ಟರೆ ಕಮ್ಯುನಿಟಿ ಆಧಾರದ ಮೇಲೆ ನಿಮ್ಮ ಮನೆಯ ಹಂತದಲ್ಲಿ ಬರ್ತಕ್ಕಂಥ ಕಸವನ್ನ ನೀವು ಎಲ್ಲಿ ಬಿಸಾಡ್ತೀರಿ? ರಸ್ತೆಗೆ, ಚರಂಡಿಗೆ, ಬಾವಿಗೆ, ಹಳ್ಳ, ಕೆರೆಗೆ ನೀವು ತಂದು ಹಾಕ್ತೀರಿ. ಆ ಒಂದು ಕಸವನ್ನ ನಾವು ಗ್ರಾಮ ಪಂಚಾಯತಿಯ ಕಡೆಯಿಂದ ಪ್ರತಿ ಮನೆ ಮನೆ ಹಂತದಲ್ಲಿ ಬಂದು ಒಣ ಕಸ ಮತ್ತು ಹಸಿ ಕಸ ಅಂತೇಳಿ ನಿಮ್ಮ ಮನೆಯ ಹಂತದಲ್ಲೇನೆ ವಿಂಗಡಿಸಿ ನಿಮ್ಮ ಕಡೆಯಿಂದಲೇ ಕಸವನ್ನ ಸಂಗ್ರಹಿಸಿ ಗ್ರಾಮ ಪಂಚಾಯಿತಿ ಹಂತದಲ್ಲಿ ಒಂದು ಘನತ್ಯಾಜ್ಯ ಶೆಡ್ನಲ್ಲಿ ಹಾಕಿ ಆ ಕಸವನ್ನ ವಿಂಗಡಣೆ ಮಾಡಲಾಗುತ್ತದೆ, ವೈಜ್ಞಾನಿಕವಾಗಿ ವಿಂಗಡಣೆ ಮಾಡಲಾಗ್ತದೆ. ಓಕೆ, ಆ ಕಸವನ್ನ ಮಾರಿಕೊಂಡು ಮತ್ತೆ ಈ ಒಂದು ಘನತ್ಯಾಜ್ಯದಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳಿಗೆ ಸಾಲರಿ ಮತ್ತು ಡೀಸೆಲ್ಲು, ಪೆಟ್ರೋಲು ಮತ್ತು ಕರೆಂಟ್ ಬಿಲ್ಲು, ಇನ್ನು ಇತರೆ ರಿಪೇರಿಯ ವಸ್ತುಗಳಿಗೆ ಬಳಕೆ ಮಾಡಲಾಗ್ತದೆ. ಈ ಒಂದು ಘನತ್ಯಾಜ್ಯ ನಿರ್ವಹಣೆಯ ಜವಾಬ್ದಾರಿಯನ್ನ ಎನ್ ಆರ್ ಎಲ್ ಎಂ ಅಂದರೆ ಸಂಜೀವಿನಿ ಒಕ್ಕೂಟದ ಸ್ವಸಹಾಯ ಸಂಘಗಳಿಗೆ ಜವಾಬ್ದಾರಿಯನ್ನ ವಹಿಸಿದೆ. ಗ್ರಾಮ ಪಂಚಾಯಿತಿ ಮತ್ತು ಎನ್ ಆರ್ ಎಲ್ ಎಂ ಸಂಜೀವಿನಿ ಒಕ್ಕೂಟದ ಒಕ್ಕೂಟದ ಒಕ್ಕೂಟದೊಂದಿಗೆ ಅಗ್ರಿಮೆಂಟ್ ಒಪ್ಪಂದವನ್ನು ಮಾಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದೆ. ಗ್ರಾಮ ಪಂಚಾಯಿತಿಯು ಒಂದು ಸೂಪರ್ವೈಸಿಂಗ್ ಮೇಲ್ವಿಚಾರಣೆ ಸಹಿತ ಮಾಡ್ತಾ ಇದೆ. ಇದು ಅಲ್ದೇನೆ ನೆಕ್ಸ್ಟ್ ಇದು ಅಲ್ದೇನೆ ಈ ಕಸವನ್ನ ಅಲ್ದೇನೆ ಮತ್ತಿನ್ನ ನಿಮ್ಮ ಮನೆಯ ಹಂತದಲ್ಲಿ ಬಚ್ಚಲು ನೀರು, ಸ್ನಾನ ಮಾಡಿದ ನೀರು, ಪಾತ್ರೆ ತೊಳೆದ ನೀರು, ಕಾರ್ ತೊಳೆದ ನೀರು, ದನಗಳು ತೊಳೆದ ನೀರು ಮತ್ತು ವೇಸ್ಟ್ ಆಗಿ ಬರ್ತಕ್ಕಂಥ ನೀರು ನೀವು ಎಲ್ಲಿ ಬಿಡ್ತೀರಾ? ಚರಂಡಿಗೆ ಬಿಡ್ತೀರಾ. ಆ ಚರಂಡಿಯನ್ನ ಚರಂಡಿ ಸಹಿತ ಚರಂಡಿಯಲ್ಲಿರ್ತಕ್ಕಂಥ ನೀರು ಎಲ್ಲಿಗೆ ಹೋಗ್ತದೆ? ಅಶುದ್ಧವಾಗಿರ್ತಕ್ಕಂಥ ನೀರು ಮತ್ತೆ ಎಲ್ಲಿಯಾದರೂ ಕೆರೆ, ಬಾವಿ, ಹಳ್ಳ, ಹಗರಿ, ಇತರೆ ನದಿಯ ಮೂಲಗಳು ಅಂದರೆ ನೀರಿನ ಮೂಲಗಳಿಗೆ ಸೇರಿಕೊಳ್ಳುತ್ತದೆ. ಅಶುದ್ಧವಾಗಿರ್ತಕ್ಕಂಥ ನೀರಿನಿಂದ ಜಲಚರ ಪ್ರಾಣಿ ಪಕ್ಷಿಗಳಿಗೆ ಸಮಸ್ಯೆಯನ್ನು ಉಂಟು ಮಾಡುತ್ತದೆ. ಈ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಾವು ಇದರಲ್ಲಿ ನೀರಿನಲ್ಲಿ ಎರಡು ವಿಧ ಬರ್ತದೆ, ಗ್ರೇ ವಾಟರ್ ಮತ್ತು ಬ್ಲಾಕ್ ವಾಟರ್, ಬೂದು ನೀರು ಮತ್ತು ಕಪ್ಪು ನೀರು ಅಂತೇಳಿ ಕರೀತಾರೆ. ಈ ಬೂದು ನೀರು ಅನ್ನೋದನ್ನ ಬಚ್ಚಲು ನೀರು, ಪಾತ್ರೆ ತೊಳೆದ ನೀರು, ಸ್ನಾನ ಮಾಡಿದ ನೀರು, ಇದೆಲ್ಲವದು ಬೂದು ನೀರು ಬರ್ತದೆ. ಬ್ಲಾಕ್ ವಾಟರ್ ಅಂದ್ರೆ ನಿಮ್ಮ ಮನೆಯ ಹಂತದಲ್ಲಿ ಶೌಚಾಲಯದ ಗುಂಡಿಯಲ್ಲಿರ್ತಕ್ಕಂಥ ಮಲತ್ಯಾಜ್ಯ ಇಲ್ಲ ಗುಂಡಿಯ ನೀರನ್ನ ಬ್ಲಾಕ್ ವಾಟರ್ ಅಂತೇಳಿ ಕರಿತೇವೆ. ಓಕೆ, ಈ ಒಂದು ಮಲ ಈಗ ಈ ಬೂದು ನೀರು ಚರಂಡಿಯಲ್ಲಿರ್ತಕ್ಕಂಥ ನೀರನ್ನ ಶುದ್ಧ ಮಾಡಿ ಅಂದ್ರೆ ಊರು ಹೊರಗಡೆ ನಾವು ಬೂದು ನೀರು ನಿರ್ವಹಣೆ ಒಂದು ಇನ್ಲೈನ್ ಟ್ರೀಟ್ಮೆಂಟ್ ಅಂತೇಳಿ ಒಂದು ಮಾಡಿ ಅದರ ಮೂಲಕ ನೀರನ್ನು ಶುದ್ಧಿ ಮಾಡಿ ನೀರಿನ ಮೂಲಗಳಿಗೆ ಬಿಡ್ತಕ್ಕಂಥ ಒಂದು ವ್ಯವಸ್ಥಿತ ವೈಜ್ಞಾನಿಕ ಪದ್ಧತಿಯನ್ನು ಅಳವಡಿಸಿಕೊಂಡು ಈ ಒಂದು ನೀರನ್ನು ಶುದ್ಧ ಮಾಡಿ ಬಿಡ್ತಕ್ಕಂಥದ್ದು ಇದೆ. ನೆಕ್ಸ್ಟ್, ನಿಮ್ಮ ಮಲತ್ಯಾಜ್ಯದ ಗುಂಡಿಗಳು ತುಂಬಿದ್ರೆ ಆ ಮಲತ್ಯಾಜ್ಯವನ್ನ ಈ ಹಿಂದೆ ಏನ್ ಮಾಡ್ತಾ ಇದ್ರು, ಆ ಮಲತ್ಯಾಜ್ಯ ನಿಮ್ಮ ಗುಂಡಿ ತುಂಬಿದ್ರೆ ಸಾಕು, ನಿಮ್ಮ ಗುಂಡಿ ನಿಮ್ಮ ಗುಂಡಿ ತುಂಬಿದೆ ಈ ಮಲವನ್ನ ಹೊರಗಡೆ ಹೋದ್ರೆ ಸಾಕು ಅನ್ನೋ ಅನ್ನುವಷ್ಟ ಮಟ್ಟಕ್ಕೆ ನಮ್ಮ ಜನರು ಇರ್ತಾರೆ. ಆ ಒಂದು ವಿಷಯವನ್ನ ಇಟ್ಕೊಂಡು ನಾವು ಹೇಳೋದಾದ್ರೆ ಅದು ಪರಿಸರಕ್ಕೆ ಹಾನಿಯನ್ನು ಉಂಟು ಮಾಡ್ತದೆ, ಪರಿಸರ ಮಾಲಿನ್ಯವನ್ನು ಉಂಟು ಮಾಡ್ತದೆ. ಈ ಒಂದು ಮಲತ್ಯಾಜ್ಯವನ್ನ ಗುಂಡಿಯಲ್ಲಿರ್ತಕ್ಕಂಥ ಮಲತ್ಯಾಜ್ಯವನ್ನ ತೆಗೆದುಕೊಂಡು ಹೊರಗಡೆ ಬಯಲು ಪ್ರದೇಶ, ಹಳ್ಳ, ಬಾವಿ, ಕೆರೆಗಳಿಗೆ ಆ ಒಂದು ಮಲತ್ಯಾಜ್ಯವನ್ನು ಹಾಕಿದರೆ ಆ ಒಂದು ನೀರಿನಿಂದ ಕುಡಿಯುವ ನೀರಿನ ಮೂಲಗಳಿಗೆ ಮತ್ತು ನೀರಿನಲ್ಲಿರ್ತಕ್ಕಂಥ ಜಲಚರ ಪ್ರಾಣಿ ಪಕ್ಷಿಗಳಿಗೆ ಕಲುಷಿತವಾಗ್ತದೆ. ಈ ಕಲುಷಿತ ನೀರಿನಿಂದ ಪ್ರತಿಯೊಂದು ಜೀವರಾಶಿಗಳಿಗೆ ತೊಂದರೆಯಾಗ್ತದೆ ಮತ್ತು ರೋಗ ರುಜಿನಗಳಿಗೆ ತುತ್ತಾಗ್ತೀವಿ. ಅದೇ ನೀರನ್ನು ಮನುಷ್ಯನು ಸಹಿತ ಬಳಸ್ತಾನೆ ಮತ್ತು ಬಯಲು ಪ್ರದೇಶದಲ್ಲಿ ಹಾಕಿರ್ತಕ್ಕಂಥ ಮಲತ್ಯಾಜ್ಯವು ಸಹಿತ ಮಳೆ ಮಳೆ ಬಂದ ಸಮಯದಲ್ಲಿ ಮತ್ತು ನೀರು ಏನಾದರೂ ಅದ್ರ ಅದರ ಮೇಲೆ ಹರಿದ ಸಮಯದಲ್ಲಿ ಆ ನೀರು ನೀರಿನ ಮೂಲಗಳಿಗೆ ಸೇರಿಕೊಳ್ಳುತ್ತದೆ. ಆ ನೀರನ್ನು ಮತ್ತೆ ನಾವು ಬಳಸುವುದರಿಂದ ಮತ್ತೆ ರೋಗ ರುಜಿನಗಳಿಗೆ ತುತ್ತಾಗ್ತೇವೆ. ಈ ಒಂದು ಬ್ಲಾಕ್ ವಾಟರನ್ನು ನಾವು ನಿಯಂತ್ರಣ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ತಾಲೂಕಿಗೆ ಒಂದರಂತೆ ಮತ್ತು ಹೋಬಳಿಗೆ ಒಂದರಂತೆ ಮಲತ್ಯಾಜ್ಯದ ಘಟಕಗಳನ್ನು ನಾವು ಮಾಡಲಾಗಿದೆ. ಅಂದರೆ F S T P faecal treatment plant ಅಂತೇಳಿ ಮಾಡಿದ್ವಿ. ಆ ಫಿಕಲ್ ಟ್ರೀಟ್ಮೆಂಟ್ ಪ್ಲಾಂಟ್ನಲ್ಲಿ ಹಾಕಿ ಆ ಮಲತ್ಯಾಜ್ಯವನ್ನು ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡಿ ಆ ನೀರನ್ನು ಭೂಮಿಯಲ್ಲಿ ಇಂಗೋ ಥರ ಮಾಡ್ತಕ್ಕಂಥ ವೈಜ್ಞಾನಿಕ ಪ್ಲಾಂಟ್ಗಳನ್ನು ಈಗಾಗಲೇ ಮಾಡಲಾಗಿದೆ. ಓಕೆ, ವೈಯಕ್ತಿಕ ಶುಚಿತ್ವಕ್ಕೆ ಶೌಚಾಲಯವನ್ನು ನಿರ್ಮಾಣ ಮಾಡಿಕೊಟ್ಟಿದೆ ಮತ್ತು ಕಮ್ಯುನಿಟಿ ಆಧಾರ ಮೇಲೆ ಚರಂಡಿ ನೀರನ್ನು ಶುದ್ಧಿ ಮಾಡಿ ಆ, ನದಿಗೆ ಬಿಡ್ತಾರೆ. ಮತ್ತು ನಿಮ್ಮ ಮನೆಯ ಹಂತದಲ್ಲಿ ಗುಂಡಿಯ ಮಲತ್ಯಾಜ್ಯವನ್ನು ಶುದ್ಧ ಮಾಡಿ ಎಫ್ ಎಸ್ ಟಿ ಪಿ ಘಟಕದಲ್ಲಿ ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡಲಾಗ್ತದೆ. ಮತ್ತು ನಿಮ್ಮ ಮನೆಯಲ್ಲಿ ಕಸವನ್ನು, ನಿಮ್ಮ ಮನೆಯಲ್ಲಿ ಉತ್ಪಾದನೆಯಾಗ್ತಕ್ಕಂಥ ಕಸವು ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡ್ತಕ್ಕಂಥ ಘನತ್ಯಾಜ್ಯ ನಿರ್ವಹಣಾ ಘಟಕಗಳಲ್ಲಿ ಹಾಕಿ ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡಲಾಗ್ತದೆ. ಇಷ್ಟು ಇದು ಅಲ್ಲದೆ ನಮ್ಮ ಗ್ರಾಮ ಪಂಚಾಯಿತಿ ಹಂತದಲ್ಲಿ ಪ್ರತಿ ಒಬ್ಬ ಜನರಿಗೆ ಗ್ರಾಮ ಪಂಚಾಯಿತಿ ಹಂತದಲ್ಲಿ ಮತ್ತು ಗ್ರಾಮಗಳ ಹಂತದಲ್ಲಿ ಮನೆ ಮನೆ ಹಂತದಲ್ಲಿ ಜನರಿಗೆ ಜಾಗೃತಿಯನ್ನು ಮೂಡಿಸಿ ಈ ಒಂದು ವೈಯಕ್ತಿಕ ಶುಚಿತ್ವ ಮತ್ತು ಸಮುದಾಯ ಆಧಾರಿತ ಶುಚಿತ್ವಗಳನ್ನು ಇಟ್ಟುಕೊಳ್ಳಿಕ್ಕೆ ಸಾಕಷ್ಟು ಪ್ರಯತ್ನಗಳನ್ನು ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯಿತಿಯಲ್ಲಿ ವಿಶೇಷವಾಗಿ ಕೆಲಸ ಮಾಡ್ತಕ್ಕಂಥ ಜಿಲ್ಲಾ S B M Swachh Bharat mission ಸಮಾಲೋಚಕರು ಬಹಳ ಬಹಳ ಅದ್ಭುತವಾಗಿ ಶ್ರಮ ಪ ಶ್ರಮಪಟ್ಟು ಈ ದಿನ ಈ ದಿನ ಗ್ರಾಮಗಳನ್ನು ಶುಚಿಯಾಗಿಟ್ಟುಕೊಳ್ಳುವಂತೆ ಒಂದು ಹಂತಕ್ಕೆ ತಂದಿರತಕ್ಕಂಥ ಅವಿರತ ಶ್ರಮ ಪಟ್ಟಿರ್ತಕ್ಕಂಥವ್ರು ಜಿಲ್ಲಾ ಸಮಾಲೋಚಕರಂತೇಳಿ ಕರಿತೇವೆ. ಓಕೆ ಫ್ರೆಂಡ್ಸ್, ಇದು ಅಲ್ಲದೆ ಇದೆಲ್ಲವದನ್ನ ವಿಷಯವನ್ನ ಇಟ್ಕೊಂಡು ಇಡೀ ಭಾರತ ದೇಶದಲ್ಲಿ ಎಲ್ಲ ಗ್ರಾಮಗಳಲ್ಲಿ ಒಂದು ಅಭಿಯಾನ ರೂಪದಲ್ಲಿ ಮಾಡ್ಬೇಕಂತೇಳಿ ನಮ್ಮ ಭಾರತ ದೇಶದ ಒಂದು ಕೇಂದ್ರ ಸರ್ಕಾರ ಜಲಶಕ್ತಿ ಮಿಷನ್ ಆ, ಒಂದು ಅಭಿಯಾನವನ್ನು ಕೈಗೊಂಡಿದೆ. ಪ್ರತಿ ವರ್ಷ ವರ್ಷ ಅಭಿಯಾನವನ್ನು ಕೈಗೊಂಡಿದೆ, ಕೈಗೊಳ್ತಾ ಇದೆ. ಈ ವರ್ಷ ಅಂದರೆ S S G two zero two five two thousand twenty five ಅಂತೇಳಿ. ಓಕೆ, ಅಂದರೆ ಸ್ವಚ್ಛ ಸರ್ವೇಕ್ಷಣ ಗ್ರಾಮೀಣ ಎರಡ್ ಸಾವಿರದ ಇಪ್ಪತ್ತೈದು ಅಂತೇಳಿ ಒಂದು ಅಭಿಯಾನವನ್ನು ಕೈಗೊಂಡಿದೆ. ಈ ಅಭಿಯಾನದಲ್ಲಿ ನೀವು ಪಾಲ್ಗೊಳ್ ಪಾಲ್ಗೊಳ್ಳಿಕ್ಕೆ ಒಂದು ಸುವರ್ಣ ಅವಕಾಶ ಇದೆ, ಒಂದು ಒಳ್ಳೆ ಅವಕಾಶ ಇದೆ. ನಿಮ್ಮ ಗ್ರಾಮದ ಶುಚಿತ್ವದ ಬಗ್ಗೆ ಒಂದು ರ್ಯಾಂಕಿಂಗ್ ಅನ್ನು ಕೊಡ್ಲಿಕ್ಕೆ, ಒಂದು ನಿಮ್ಮದೇ ಆಗಿರ್ತಕ್ಕಂಥ ಒಂದು ಅಭಿಪ್ರಾಯವನ್ನು ತಿಳಿಸ್ಲಿಕ್ಕೆ ಒಂದು ಒಳ್ಳೆ ಅವಕಾಶ ಇದೆ. ಈಗ ಆ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಆ ಲಿಂಕ್ ಮೂಲಕ ಆ್ಯಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಫೋನ್ ನಂಬರ್ನ ಎಂಟ್ರಿ ಮಾಡಿದರೆ ನಿಮ್ಮ ಫೋನ್ ನಂಬರನ್ನು ಎಂಟ್ರಿ ಮಾಡಿದರೆ ಒ ಟಿ ಪಿ ಬರ್ತದೆ. ಒಂದು ಹದಿಮೂರು ಪ್ರಶ್ನೆಗಳಿಗೆ ಹೌದು ಅಥವಾ ಇಲ್ಲ ಅಂತೇಳಿ ನೀವು ಆನ್ಸರ್ ಮಾಡಿದರೆ ನಿಮ್ಮ ಗ್ರಾಮದ ಶುಚಿತ್ವವನ್ನ ನೀವೇ ನೀವೇ ಆನ್ಸರ್ ಮಾಡಲಿಕ್ಕೆ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ನೀವು ಈ ಅಭಿಯಾನದಲ್ಲಿ ಪಾಲ್ಗೊಳ್ಳ ಪಾಲ್ಗೊಳ್ಳಿಕ್ಕೆ ಒಂದು ಒಳ್ಳೆ ಅದ್ಭುತವಾಗಿರ್ತಕ್ಕಂಥ ಅವಕಾಶ ಕೊಟ್ಟಿದ್ದಾರೆ. ನೀವು ಪಾಲ್ಗೊಂಡು ನೀವು ಹದಿಮೂರು ಕ್ವಶನ್ಗಳಿಗೆ ಆನ್ಸರನ್ನು ಮಾಡಬಹುದು. ಓಕೆ ಫ್ರೆಂಡ್ಸ್, ನಿಮ್ಮ ನಿಮ್ಮ ಗ್ರಾಮದಲ್ಲಿ ನಿಮ್ಮ ಗ್ರಾಮ ಪಂಚಾಯತಿಯವರು ಏನು ಕೆಲಸ ಮಾಡಿದ್ದಾರೆ, ಏನು ಕೆಲಸ ಮಾಡಿಲ್ಲ ಅನ್ನೋದು ನೀವು ಇವತ್ತಿನ ದಿನದಲ್ಲಿ ಒಂದು ಒಳ್ಳೆ ಅಭಿಪ್ರಾಯವನ್ನು ಕೊಡಲಿಕ್ಕೆ ಒಂದು ಅವಕಾಶ ಇದೆ. ನೀವೆಲ್ಲರೂ ಈ ಒಂದು ಅಭಿಯಾನದಲ್ಲಿ ಪಾಲ್ಗೊಳ್ಬೇಕಂತೇಳಿ ನಮ್ಮ ಭಾರತ ದೇಶದ ಎಲ್ಲ ಗ್ರಾಮಗಳಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನ ಇದು ಒಂದು ಜವಾಬ್ದಾರಿ ಅಂತಲೇ ಹೇಳ್ತೇನೆ. ಯಾಕಂತೇಳಿ ಪ್ರತಿಯೊಬ್ಬರು ಯಾವುದೇ ಒಂದು ಮನೆಯು ಶೌಚಾಲಯ ಇಲ್ಲಾರದನೆ ಮನೆ ಇಲ್ಲ ಈಗಿನ ಕಾಲದಲ್ಲಿ, ಹೌದಾ? ಈಗ ಬಯಲಿನಲ್ಲಿ ಮಲಮೂತ್ರ ವಿಸರ್ಜನೆ ಮಾಡ್ತಕ್ಕಂಥದ್ದು ನೈಂಟಿ ಪರ್ಸೆಂಟ್ ಕಡಿಮೆ ಆಗಿದೆ, ಇನ್ನು ಹತ್ತು ಪರ್ಸೆಂಟ್ ಇದೆ. ಹತ್ತು ಪರ್ಸೆಂಟ್ಗೂ ನಾವು ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿಯಿಂದ ಶೌಚಾಲಯಗಳನ್ನು ಕಟ್ಟಿಸಿಕೊಡ್ತಕ್ಕಂಥದ್ದು ಈಗಾಗಲೇ ಆ ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಿಗೆ ಸೂಚನೆಯನ್ನ ನೀಡಲಾಗಿದೆ. ನೀವು ಯಾರಾದರೂ ಶೌಚಾಲಯ ಕಟ್ಟಿಸಿಕೊಳ್ಬೇಕು ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿಗೆ ಬಂದು ಮಾಹಿತಿಯನ್ನು ತಿಳ್ಕೊಂಡು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಸುವರ್ಣ ಅವಕಾಶ ಇದೆ ಫ್ರೆಂಡ್ಸ್. ನಿಮಗೆ ಕ್ಯೂ ಆರ್ ಕೋಡ್ ಸಹಿತ ಕೊಟ್ಟಿರ್ತೇನೆ ಈ ಒಂದು ಇದರಲ್ಲಿ, ಮತ್ತು ನೆಕ್ಸ್ಟು ಲಿಂಕ್, ಆ್ಯಪ್ ಲಿಂಕ್ ಸಹಿತ ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ನೀವು ಜಾಯಿನ್ ಆಗಿ ಅಂತೇಳಿ ಹೇಳ್ತಾ ಇಷ್ಟೊತ್ತು ಮಾಹಿತಿಯನ್ನು ಕೇಳಿ ನಮಗೆ ಸಪೋರ್ಟ್ ಮಾಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ಹೇಳ್ತೇನೆ. ಈ ವಿಡಿಯೋ ಎಲ್ರಿಗೂ ತಲುಪಲಿ, ಎಲ್ರಿಗೂ ಈ ವಿಷಯ ಕಮ್ಯುನಿಕೇಟ್ ಆಗಲಿ. ಮತ್ತೊಮ್ಮೆ ಹೇಳ್ತೇನೆ, ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ ರಿಪೀಟ್ ಮಾಡಿ ಹೇಳ್ತಾ ಇದ್ದೇನೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಹಕಾರದೊಂದಿಗೆ ಸ್ವಚ್ಛ ಭಾರತ್ ಮಿಷನ್ ಗ್ರಾಮೀಣ ಯೋಜನೆಯಡಿ ನಮ್ಮ ಜಿಲ್ಲೆಯನ್ನ ಕಸಮುಕ್ತಗೊಳಿಸಲು ಹಾಗೂ ಘನ ತ್ಯಾಜ್ಯ, ದ್ರವ ತ್ಯಾಜ್ಯದ ವ್ಯವಸ್ಥಿತ ವಿಲೇವಾರಿಗಾಗಿ ಹಲವಾರು ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಇದೀಗ ಗ್ರಾಮೀಣ ಭಾರತದ ಸ್ವಚ್ಛ ಪ್ರಯತ್ನಗಳನ್ನು ಮೌಲ್ಯಮಾಪನ, ಶ್ರೇಣೀಕರಣ ಹಾಗೂ ಮೇಲ್ವಿಚಾರಣೆ ಮಾಡುವ ಉದ್ದೇಶದಿಂದ ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿ ದೇಶಾದ್ಯಂತ ಸ್ವಚ್ಛ ಸರ್ವೇಕ್ಷಣ ಗ್ರಾಮೀಣ ಎರಡ್ ಸಾವಿರದ ಇಪ್ಪತ್ತೈದರ ಹೆಸರಿನಲ್ಲಿ ಸಮೀಕ್ಷೆ ನಡೆಸಲಾಗುತ್ತಿದೆ. ಈ ಒಂದು ಸಮೀಕ್ಷೆಯ ಅಭಿಯಾನದಲ್ಲಿ ನಮ್ಮ ಜಿಲ್ಲೆಯ, ನಮ್ಮ ಗ್ರಾಮದ ಎಲ್ಲ ನಾಗರಿಕರು ತಪ್ಪದೆ ಪಾಲ್ಗೊಂಡು ನಿಮ್ಮ ನಿಮ್ಮ ಗ್ರಾಮಗಳಲ್ಲಿನ ನೈರ್ಮಲ್ಯದ ಕುರಿತು ನಿಮ್ಮದೇ ಆಗಿರತಕ್ಕಂಥ ಅಭಿಪ್ರಾಯಗಳನ್ನ ದಾಖಲಿಸಲು, ಒಂದು ಅಭಿಪ್ರಾಯವನ್ನು ಮಂಡಿಸಲು ನಿಮಗೆ ಅವಕಾಶ ಕೊಟ್ಟಿದ್ದಾರೆ. ಇದೆಲ್ಲ ಒಂದು ವಿಷಯಗಳನ್ನ ಸಮಾಲೋಚಕರು, ಜಿಲ್ಲಾ ಪಂಚಾಯತ್ ಹಂತದಲ್ಲಿ ಕೆಲಸ ಮಾಡ್ತಕ್ಕಂಥ ಸಮಾಲೋಚಕರು ಅವಿರತವಾಗಿ ಶ್ರಮಪಟ್ಟು ನಿಮ್ಮೆಲ್ರಿಗೂ ಯಾವ ಹಂತದಲ್ಲಿ ಕಮ್ಯುನಿಕೇಟ್ ಆಗಬೇಕು ಆ ಹಂತದಲ್ಲಿ ಕಮ್ಯುನಿಕೇಟ್ ಸಹಿತ ಮಾಡ್ತಾ ಇದ್ದಾರೆ. ಕಾಲೇಜ್ ಹಂತದಲ್ಲಿ, ಆಸ್ಪತ್ರೆ ಹಂತದಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ, ರೈಲ್ವೆ ಸ್ಟೇಷನ್ಗಳಲ್ಲಿ ಮತ್ತು ಜನನಿಬಿಡ ಪ್ರದೇಶಗಳಲ್ಲಿ ಇದರ ಬಗ್ಗೆ ಅವೇರ್ನೆಸ್ ಅನ್ನ ಮೂಡಿಸ್ತಾ ಇದ್ದಾರೆ ಜಿಲ್ಲಾ ಸಮಾಲೋಚಕರು, ಅಂದ್ರೆ ಜಿಲ್ಲಾ ಸ್ವಚ್ಛ ಭಾರತ್ ಮಿಷನ್ ಸಮಾಲೋಚಕರು. ಇದೆಲ್ಲ ಕಾರಣ ಕಾರಣೀಭೂತರಂತಾನೆ ಹೇಳ್ತೇನೆ. ನೀವು ಈ ಒಂದು ಅಭಿಯಾನದಲ್ಲಿ ಪಾಲ್ಗೊಳ್ಳಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಧನ್ಯವಾದ ಹೇಳ್ತಾ, ಮತ್ತೆ ನಿಮಗೆ ಲಿಂಕ್ ಬೇಕು, ನಿಮಗೆ ಪ್ರತಿಯೊಂದು ಮಾಹಿತಿಯನ್ನ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕಂತ ಹೇಳಿದ್ರೆ ಈ ಆ್ಯಪನ್ನು ನಾನು ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ. ನೀವು ಸಹಿತ ಪಾಲ್ಗೊಂಡು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ, ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ, ಧನ್ಯವಾದಗಳೊಂದಿಗೆ.